ಕರ್ನಾಟಕ ರಾಜ್ಯಾದ್ಯಂತ ಉತ್ತಮ ಮಳೆ ಆಗ್ತಾ ಇದ್ದು ರೈತರ ಬಿತ್ತನೆ ಕಾರ್ಯ ಚುರುಕುಗೊಂಡಿದೆ. ಈ ಕಾರಣಕ್ಕಾಗಿ ರೈತರಿಗೆ ಉತ್ತಮ ಗುಣಮಟ್ಟದ ಬಿತ್ತನೆ ಬೀಜ ಹಾಗೂ ರಸಗೊಬ್ಬರಗಳ ಕೊರತೆ ಆಗ್ತಾ ಇದ್ದು, ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಲು ಕರ್ನಾಟಕ ಸಂಗ್ರಾಮ ಸೇನೆ ಮನವಿ ಮಾಡಿದೆ. ಕಲಘಟಗಿ ತಾಲೂಕು ಘಟಕದ ವತಿಯಿಂದ ಕಲಘಟಗಿ ತಾಲೂಕಿನ ಸಹಾಯಕ ಕೃಷಿ ನಿರ್ದೇಶಕರಾದ ಅಮರ್ ನಾಯ್ಕರ್ ಅವರಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ತಾಲೂಕಿನ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಸಬ್ಸಿಡಿ ದರದಲ್ಲಿ ವಿತರಣೆ ಆಗ್ತಾ ಇರುವ ಗೋವಿನ ಜೋಳದ ಬೀಜಗಳು ಸಾಧಾರಣ ಇಳುವರಿಯನ್ನು ನೀಡ್ತಾ ಇದೆ. ಅದೇ ಕಂಪನಿಗಳು ಉತ್ತಮ ಇಳುವರಿ ನೀಡುವಂಥ ತಳಿಗಳ ಬೀಜಗಳನ್ನು ಕಂಪನಿಗಳು ಮಾರುಕಟ್ಟೆಯಲ್ಲಿ ಮಾರ್ತಾ ಇದ್ದು, ಉದಾಹರಣೆಗೆ ಡಿ ಕೆ ಸಿ ಒಂಬೈನೂರ ಒಂಬತ್ತು ಸಾವಿರದ ನೂರ ಎಪ್ಪತ್ತೆಂಟು ನಂಬರ್ನ ಗೋವಿನ ಜೋಳದ ಬೀಜಗಳನ್ನು ಸಬ್ಸಿಡಿ ದರದಲ್ಲಿ ನೀಡ್ತಾ ಇಲ್ಲ. ಉತ್ತಮ ಇಳುವರಿ ಬರಲಾರದ ಬೀಜಗಳನ್ನು ರೈತ ಸಂಪರ್ಕ ಕೇಂದ್ರಗಳಲ್ಲಿ ವಿತರಣೆ ಮಾಡ್ತಾ ಇದ್ದು ರೈತರಿಗೆ ಕಂಪನಿ ಮೋಸ ಮಾಡ್ತಾ ಇದೆ ಅನ್ನುವಂಥ ಆರೋಪ ಕೇಳಿಬಂದಿದೆ. ಸರ್ಕಾರಗಳು ಅನ್ಯಾಯ ಮಾಡ್ತಾ ಇದ್ದು ಕಂಡು ಬರ್ತಾ ಇದೆ. ಅಲ್ಲದೆ ತಾಲೂಕಿನಲ್ಲಿ ರಸಗೊಬ್ಬರಗಳ ಮಾರಾಟ ಕೂಡ ಅಂಗಡಿಗಳಲ್ಲಿ ಸರ್ಕಾರ ನಿಗದಿಪಡಿಸಿದ ದರಕ್ಕಿಂತ ತಮ್ಮ ಮನಸ್ಸಿಗೆ ಬಂದ ಹಾಗೆ ರೈತರಿಂದ ಹಣವನ್ನು ಪಡ್ತಾ ಇದ್ದು, ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಸರ್ಕಾರ ನಿಗದಿಪಡಿಸಿದ ದರಗಳಂತೆ ರಸಗೊಬ್ಬರ ಹಾಗೂ ಬೀಜಗಳನ್ನು ಮಾರಾಟ ಮಾಡಲು ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಲ್ಲದೇ ಇದ್ರೆ ಬರುವ ದಿನಮಾನಗಳಲ್ಲಿ ಅಧಿಕಾರಿಗಳ ವಿರುದ್ಧ ಉಗ್ರ ಹೋರಾಟ ಮಾಡ್ತೇವೆ ಅಂತ ತಾಲೂಕು ಅಧ್ಯಕ್ಷರಾದ ಸಾತಪ್ಪ ಕುಂಕೂರ್ ಅವರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಕ್ಕಳ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ ಸೋಮಲಿಂಗ್ ಒಡೆಯರ್, ಸಂಗ್ರಾಮ ಸೇನೆಯ ಸದಸ್ಯರಾದ ಮಂಜುನಾಥ್ ನಂದಿಗಟ್ಟಿ, ಶಿವ ಓಲೇಕಾರ್, ಯಲ್ಲಪ್ಪ ಕಂಪ್ಲಿಕೊಪ್ಪ, ಸುಭಾಷ್ ಕಂಪ್ಲಿಕೊಪ್ಪ, ಮಾರುತಿ ಸಾಲಿ, ಸೌಮ್ಯ ನಾಯ್ಕ್ ಹಾಗೂ ಮಜ್ಬಾನಿ ರಾಂಪುರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವರದಿ ಮಾರುತಿ ಲಮಾಣಿ, MAHAYUDDHA NEWS, Kalghatgi.
ಬೋಲೋ ಭಾರತ್ ಮಾತಾ ಕಿ. ಇವತ್ತ ಕಲಘಟಗಿ ತಾಲೂಕಿನ ಏನು ನಮ್ಮ ಕರ್ನಾಟಕ ಸಂಗ್ರಾಮ ಸೇನೆ ವತಿಯಿಂದ ರೈತರ ಸಮಸ್ಯೆಗಳ ಕುರಿತು ಹಾಗೂ ಸಾಕಷ್ಟು ಇಲಾಖೆಯ ರೈತರಿಗೆ ಅನ್ಯಾಯವಾದಾಗ ಏಕೈಕವಾಗಿ ಮುನ್ಸೂಚನೆಯಲ್ಲಿ ಇಟ್ಟುಕೊಂಡು ನಮ್ಮ ಕರ್ನಾಟಕ ಸಂಗ್ರಾಮ ಸೇನೆಯಲ್ಲಿ ಕಾರ್ಯಕರ್ತರು ಹಾಗೂ ಹಿರಿಯರ ಸಮ್ಮುಖದಲ್ಲಿ ನಾವು ಪ್ರತಿಭಟನೆ ಮಾಡುತ್ತಾ ಮತ್ತು ನ್ಯಾಯ ಕೊಡಿಸಲಿ ಪ್ರಬಲವಾಗಿ ನಮ್ಮ ಸಂಘಟನೆ ಮುನ್ಸೂಚನೆ ಐತಿ. ಇವತ್ತ ನಮ್ಮ ಕಲಘಟಗಿ ತಾಲೂಕಿನ ರೈತರ ಪರಿಸ್ಥಿತಿ ಯಾವ ರೀತಿ ಆಗೈತಪ್ಪ ಅಂತಂದ್ರ, ಏನು ಮಳೆಗಾಲ ಸರಿಯಾಗದ ವಾಸಲ ಬರಗಾಲ ಬಿತ್ತು. ಈ ವರ್ಷ ಮಳೆ ಆದ್ರೂ ಕೂಡ ಬೀಜಗಳನ್ನು ಯಾವುದೇ ಸ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಬೀಜಗಳು ಬಂದಿಲ್ಲ. ಆದ್ರ ಏನು ಪ್ರೈವೇಟ್ ಅಂಗಡಿಗಳಲ್ಲಿ ಈಗಾಗಲೇ ಬೀಜಗಳು ಮಾರಾಟ ಆಗ್ತಾ ಇದಾವ. ಆದ್ರೆ ಇಲ್ಲಿ ಏನು ದುರ್ದೈವ ಅಂತಂದ್ರೆ, ಈಗ ಇಲೆಕ್ಷನ್ ಬರುತ್ತೆ ಅಂತೇಳಿ ಇಲ್ಲಿದ್ದಂತ ಅಧಿಕಾರಿಗಳು ಸರಿಯಾದ ರೀತಿ ರೈತರ ಸಂಪರ್ಕ ಸಿಕ್ಕಿದ್ದಿಲ್ಲ ಇಷ್ಟು ದಿನ. ಆದ್ರೆ ಇಲೆಕ್ಷನ್ ಮುಗಿದ್ರು ಕೂಡ ಇವತ್ತ ಏನು ಈ ಕೃಷಿ ಕೇಂದ್ರಗಳೇನದಾವು ಮಾರಾಟ ಮಳಿಗೆಗಳು ಅಲ್ಲಿ ತಮ್ಮ ಮನಸ್ಸಿಗೆ ಬಂದಂತೆ ರೇಟ್ಗಳನ್ನ ಮಾರಾಕತ್ತಾರ. ಮತ್ತು ಒಬ್ಬ ಯಾವುದೇ ಬಡ ರೈತ ಹೋದಾಗ ಅವಂಗ ಸಾಕಷ್ಟು ಹಣ ವಸೂಲಿ ಮಾಡಿ ಅವನ ಕಡೆ ಗೊಬ್ಬರಗಳನ್ನು ಕೊಡುದು, ಮತ್ತೆ ಯಾವ್ದಾರ ಕಾನೂನು ರೀತಿಯಾಗಿ ನಾವು ಕಾನೂನು ಚೌಕಟ್ಟಲ್ಲಿ ಕೇಳಕ್ ಹೋದಾಗ ನಮಗ ಒಂದ್ ರೇಟ್ ಕೊಡುದು. ಅದಕ್ಕಾಗಿ ಅಂತ ಅಂಗಡಿಕಾರರ ಕರೆದು ಇಲ್ಲಿವರೆಗೂ ಕೂಡ ಹೊಸದಾಗಿ ಬಂದಂತ ಎಡಿಗಳು ಇನ್ನೂ ಎಡಿಯವರು ಕೂಡ ಏನ್ ಮೀಟಿಂಗ್ ಮಾಡಿರೋ ಗೊತ್ತಿಲ್ಲ. ಆದ್ರ ನಮಗೇನು ಈ ಕಂಪನಿಗಳದಾವ, ಬೀಜ ಉತ್ಪಾದನೆ ಮಾಡುವಂತ ಕಂಪನಿಗಳು ಎಲ್ಲರೂ ತಮ್ಮ ಕೈಯಲ್ಲಿ ಇರ್ತಾರೆ. ಯಾಕಂದ್ರೆ ತಾಲೂಕಿನಲ್ಲಿ ಬಂದು ಅವರು ಒಂದು ಬೀಜಗಳನ್ನ ಮಾರಾಟ ಮಾಡ್ಬೇಕಪ್ಪ ಅಂತಂದ್ರ ತಮ್ಮ ಎಡಿ ಆಫೀಸಿನ ಪರ್ಮಿಷನ್ ಬೇಕಾಕತಿ. ಅದಕ್ಕಾಗಿ ಈ ಒಂದು ಏನು ಡಿ ಕೆ ಸಿ ಕಂಪನಿ ಇರ್ಬೋದು, ಇಲ್ಲಿ ಪೈನರ್ ಇರ್ಬೋದು, ಅಲ್ಲಿಂದ ಮತ್ತೆ ಗಂಗಾ ಕಾವೇರಿ ಸಾಕಷ್ಟು ಹಲವಾರು ಕಂಪನಿಗಳದಾವ. ಇಲ್ಲಿ ಡಿ ಕೆ ಸಿ ಕಂಪನಿಯವರು ಏನ್ ಪಾಲಿಸಿ ಮಾಡತ್ತಾರಪ್ಪ ರೈತರಿಗೆ ಅಂತಂದ್ರ ಯಾವ್ದು ಹೊಸದಾಗಿ ಬರುತ್ತೆ ಆ ಕಂಪನಿಯನ್ನ ಅದೇ ಬೀಜನ ಕಂಪನಿ ನಂಬರ್ ಹೆಸರು ಇಡುದು ಕಳ್ಸಿರ್ತಾರ. ಮತ್ ಕಳ್ಸಿರ್ ಯಾಕೆ ಬಂತದ? ತೊಂಬತ್ತೊಂದು ಮೂವತ್ಮೂರು ಯಾಕೆ ಕೊಟ್ರಿ ಸರ?
ನೋಡಿ ಸರ್, ಅವ್ರು ಟೆಂಡರ್ ಒಳಗೆ ಪಾರ್ಟಿಸಿಪೇಟ್ ಮಾಡಿಲ್ಲ ಸರ್.
ನೀವು ಡೈರೆಕ್ಟ್ ನೀವು ಕೊಡಕ್ ಹೋಗ್ಬೇಡ ಸರ.
ಈಗ ಅದ ವಿತೌಟ್ ಟೆಂಡರ್ ನಾನು ಮಾಡಕ್ ಆಗಂಗಿಲ್ಲ.
ನಿಮ್ ಇಲ್ಲ ಇಲ್ಲ ಇವತ್ತ ಏನು ಕರ್ನಾಟಕ ಕರ್ನಾಟಕ ಸಂಗ್ರಾಮ ಸೇನೆ ವತಿಯಿಂದ ತಾಲೂಕಾ ಕೃಷಿ ನಿರ್ದೇಶಕರ ಕಲಘಟಗಿ ಅವರಿಗೆ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಇವತ್ತ ನಮ್ಮ ತಾಲೂಕಿನಲ್ಲಿ ಸುಮಾರು ಹೋದ ವರ್ಷ ಬರಗಾಲ ಬಿತ್ತು, ಆದ್ರೆ ಈ ವರ್ಷ ಮಳೆ ಮುಂಗಾರು ಮಳೆ ಚೆನ್ನಾಗಿರೋದ್ರಿಂದ ನಮಗೆ ಬೀಜ ಬೀಜ ಉತ್ಪಾದನೆ ಮಾಡೋಕೆ ಅವಶ್ಯಕತೆ ಐತಿ. ಆದ್ರೆ ಇಲೆಕ್ಷನ್ ನೆಪ ಹುಡ್ಕೊಂಡು ಇನ್ನೂ ಯಾವುದೇ ಕೃಷಿ ಕೇಂದ್ರಕ್ಕೆ ಬೀಜಗಳನ್ನು ದಾಸ್ತಾನು ಹಾಕಿಲ್ಲ. ಮತ್ತೆ ಇನ್ನೊಂದ್ ಏನ್ ಪಾಲಿಸಿಪ್ಪ ಅಂದ್ರ ಈ ಎಲ್ಲಾ ಕೃಷಿ ಅಂಗಡಿಗಳಲ್ಲಿ ಏನೇನದಾವ ಅಂತಂದ್ರ ಆ ಹೆಚ್ಚಿಗೆ ಬೀಜ ಉತ್ಪಾದನೆ ಬರುವಂತ ಬೀಜಗಳು ಏನದ, ಇಳುವರಿ ಬರುವಂತ ಬೀಜಗಳು ಏನದಾವ ಈಗಾಗಲೇ ಅಂಗಡಿಗಳಿಗೆ ದಾಸ್ತಾನು ಹಾಕೊಂಡ್ರ ಅವ್ರು. ಅಲ್ಲಿ ಏನ್ ಮಾಡ್ತಾರಪ್ಪ ತಮ್ಮ ಮನಸ್ಸಿಗೆ ಬಂದಂತ ರೇಟ್ ಮಾರಾಕತ್ತಾರ. ಮತ್ತೆ ಯಾವುದೇ ಕಂಪನಿಗಳು ಕೂಡ ಇಳುವರಿ ಬರ್ಲಂತ ಕಂಪನಿಗಳು ಏನದಾವ ಅವು ಎಲ್ಲರ ಡ್ಯಾಮೇಜ್ ಇರ್ಬೇಕು, ಇಲ್ಲ ದಾಸ್ತಾನ ಸ್ಟಾಕ್ ಇರ್ಬೇಕು ಅಂತ ಅಂತಂದ ಅಲ್ಲಿ ಸಬ್ಸಿಡಿ ವಿತರಣೆ ಮಾಡಿ ಆ ರೈತರು ನಮ್ಮ ನಮ್ಮ ರೈತರಿಗೆ ಯಾವುದೇ ರೀತಿ ಬೆಳೆಯಲ್ಲಿ ಇಳುವರಿ ಕೊಡಂಗಿಲ್ಲ. ನಾವು ಸಾಕಷ್ಟು ಅದ್ರೊಳಗ ಆ ರೈತ ಕೇಂದ್ರದ ತಗೊಳುವಂತ ಬೀಜ ಉತ್ಪನ್ನಗಳು ನೋಡಿದ್ರೆ ಅಲ್ಲಿ ಇಳುವರಿನ ಕೊಡಂಗಿಲ್ಲ. ಯಾಕೆ ಇಳುವರಿ ಕೊಡಂಗಿಲ್ಲಪ್ಪ ಅಂದ್ರೆ ಅದ ಒಂದು ಪಾಕೆಟ್ ಅಲ್ಲಿ ತಗೊಂಡ್ ಹೋಗಿದ ಪಾಕೆಟ್ ನ ಇಳುವರಿ ನೋಡಿದ್ರ ಮತ್ತೆ ಇಲ್ಲಿ ಪ್ರೈವೇಟ್ ಅಂಗಡಿಯಾಗ ನಾವ್ ಏನ್ ದುಡ್ಡು ಜಾಸ್ತಿ ಕೊಟ್ಟು ತಗೊಂಡ್ ಹೋಗ್ತೀವಿ ಆ ಪಾಕೆಟ್ ನೋಡಿದಾಗ ಇಳುವರಿ ಜಾಸ್ತಿ ಬರೋದಂದ್ರೆ ಇಲ್ಲಿ ದುಡ್ಡು ಜಾಸ್ತಿ ಕೊಟ್ಟಂತ ಪಾಕೆಟ್. ಅದಕ್ಕಾಗಿ ಅಂತ ಇಳುವರಿ ಕೊಡ್ಲಂತ ನಮ್ಮ ಈ ಏನ್ ಕಂಪನಿಗಳದಾವು, ಈಗ ಸುಮಾರು ಉದಾಹರಣೆ ಹೇಳ್ಬೇಕಂದ್ರೆ ಡಿ ಕೆ ಸಿ ಕಂಪನಿ ತಗೊಂಡ್ರ ಡಿ ಕೆ ಸಿ ಕಂಪನಿ ಒಳಗ ತೊಂಬತ್ತೊಂದು ಇಪ್ಪತ್ತಾರು ಅಂತೇಳಿ ಮೊದಲಿಂದ ಇಳುವರಿ ಬರ್ತಿತ್ತ. ಆ ಕಂಪನಿಯನ್ನ ಆ ನಂಬರ್ ಏನ್ ಮಾಡಿದ್ರಪ್ಪ ಅಂದ್ರೆ ಸಬ್ಸಿಡಿ ಯಾವುದೇ ರೀತಿ ಕೊಡ್ಲಿಲ್ಲ. ನಾವು ಆ ಸಲ ಜಗಳ ಮಾಡಿ ಜೆ ಡಿ ಅವ್ರು ಕೂಡ ಮಾತಾಡಿದಾಗ, ಕೃಷಿ ಸಚಿವರು ಕೂಡ ಮಾತಾಡಿದಾಗ ಏನಂತಂದ್ರೆ ಈ ಸಲ ಅವ್ರು ಏನ್ ಮಾಡ್ರ ಇಳುವರಿ ಕೊಟ್ರ ತೊಂಬತ್ತೊಂದು ಇಪ್ಪತ್ತಾರನ್ನ ಕೃಷಿ ಇಲಾಖೆಗೆ ಕೊಟ್ರ. ಆದ್ರೆ ತೊಂಬತ್ತೊಂದು ಎಪ್ಪತ್ತೆಂಟು ಅಂತ ಒಂದು ಈಗ ಒಂದ್ ನಂಬರ್ ತಂದ್ರ ಮತ್ತೊಂದು ನಂಬರ್ ಅದ ಬೀಜನ ಮತ್ತೊಂದು ನಂಬರ್ ತಂದ್ರ ಅದನ್ನ ಇಲ್ಲಿ ಮಾರ್ಕೆಟ್ ಒಳಗ ಹದಿನೈದು ನೂರು ಹದಿನಾರು ತಮ್ಮ ಮನಸ್ಸಿಗೆ ಬಂದಂತ ಮಾರ್ಕೆಟ್ ಒಳಗೆ ರೈತರಿಗೆ ಬರತ್ತಾರ. ಆದ್ರೆ ಅದನ್ನ ನೀವು ಯಾಕೆ ಸಬ್ಸಿಡಿ ಕೊಟ್ಟಿರೋ ಮನೆ ಜೆ ಡಿ ಅವ್ರು ಹೇಳ್ತಾರ ಅದು ಟೆಂಡರ್ ಒಳಗೆ ಎಪ್ಪ ತೊಂಬತ್ತೊಂದು ಎಪ್ಪತ್ತೆಂಟು ಟೆಂಡರ್ ಒಳಗೆ ಹಾಕಿಲ್ರಿ ಅಂತೇಳಿ. ಅಂತ ಟೆಂಡರ್ ಹಾಕಲಿಲ್ಲ ಅಂದ್ರೆ ಆ ಬೀಜ ನಮ್ಮ ತಾಲೂಕಿಗೆ ಬೇಡ. ಅದಕ್ಕೆ ತಾವು ಯಾವುದೇ ರೀತಿ ಕಂಪನಿಗಳು ಬಂದ ನಮ್ಮ ತಾಲೂಕಿನೊಳಗೆ ಮಾರಾಟ ಆಗಲಿ ಇನ್ನಿತರೆ ಮಾಡ್ಬೇಕಂದ್ರೆ ತಮ್ಮ ಕೃಷಿ ನಿರ್ದೇಶಕರು ಎ ಡಿ ಅವ್ರದ್ದು ಪರ್ಮಿಷನ್ ಬೇಕು. ಅಂತ ಕಂಪನಿಗಳನ್ನ ತರಿಸಿ ನಮ್ಮ ರೈತರ ಒತ್ತಾಯ ನಮ್ಮ ತಾಲೂಕಿಗೆ ಕೊಟ್ರ ಅಷ್ಟು ಇಳುವರಿ ಬರ್ತಕ್ಕಂತ ಕಂಪನಿಗಳ ಪಾಕೆಟ್ ಅನ್ನ ನಮ್ಮಲ್ಲಿ ಕೊಡ್ರಿ ಬೀಜಗಳನ್ನ. ಇಲ್ಲ ಆದ್ರೆ ಎಲ್ಲಾ ಕಂಪನಿಗಳ ಬೀಜಗಳನ್ನ ನಾವು ಕೊಡ್ಲಿಲ್ಲಪ್ಪ ಅಂತಂದ್ರ ಅವನ್ನ ಇಲ್ಲಿ ನಮ್ಮ ನಮ್ಮ ತಾಲೂಕಿಗೆ ಕಾಲಿಡ ಕೊಡಕ್ ಹೋಗ್ಬೇಡ್ರಿ. ಅದಕ್ಕಾಗಿ ನೀವೇನಾರ ಅವ್ರು ಕೊಟ್ಟು ಶಾಮೀಲಾಗಿ ಎಲ್ಲಾ ಅಧಿಕಾರಿಗಳು ನೀವು ಕೂಡ್ಕೊಂಡು ಎಲ್ಲಾ ಕಂಪನಿಗಳು ಮತ್ತು ಮಾರಾಟ ಮಾಡಕ್ ಚಾಲೂ ಮಾಡಿದ್ರೆ ಅಂದ್ರೆ ನಿಮ್ಮ ವಿರುದ್ಧ ಕೂಡ ನಾವು ಹೋರಾಟ ಮಾಡ್ತೇವೆ ಅಂತೇಳಿ. ಮತ್ತ ಎರೆ ಗೊಬ್ಬರ ರೇಟ್ ಕೇಳಿದ್ರ ಕಂಪನಿಯವರು ಈಗೇನು ಟೆಂಡರ್ ಏನಾಯ್ತು ಅಂದ್ರೆ ಎರಡ್ನೂರ ಅರವತ್ತೈದು ರೂಪಾಯಿ ಕಂಪನಿ ರೇಟ್ ಆಗೈತಿ. ಇಲ್ಲಿ ಏನ್ ಮಾಡತ್ತಾರ, ಮುನ್ನೂರಕ್ಕೂ ಮಾರತ್ತಾರ, ಎರಡ್ನೂರ ಎಪ್ಪತ್ತೆಂಟಕ್ಕೂ ಮಾರತ್ತಾರ, ಮುನ್ನೂರ ಹತ್ತಕ್ಕೂ ಮಾರತ್ತಾರ, ಅಲ್ಲಿಂದ ಮುನ್ನೂರ ಐವತ್ತಕ್ಕೂ ಮಾರ್ತಾರ. ಆದ್ರೆ ನಿಮ್ಮ ಟೆಂಡರ್ ಒಳಗೆ ಬಂದಿರೋ ರೇಟ್ ಪ್ರಕಾರ ನಮ್ಮ ರೈತರಿಗೆ ಏನ್ ಅನುಕೂಲ ಐತಪ್ಪ ಅಂದ್ರೆ ಇವತ್ತ ಆ ಡಿ ಎ ಪಿ ನೋಡಿದ್ರ ಇನ್ನ ಹದಿನೈದು ದಿನಕ್ಕಿಂತ ಹಿಂದ್ಗಡೆ ಏನಿತ್ತಪ್ಪ ರೇಟ್ ಹದಿಮೂರು ನೂರು ಹನ್ನೆರಡು ನೂರು ಕೊಟ್ರ ಸಾಕಷ್ಟು ದಾಸ್ತಾನ ಇತ್ತು ಅವಾಗ. ಈಗ ಡಿ ಎ ಪಿ ಕೇಳಕ್ ಹೋದ್ರ D A P Mangala D A P ಎಲ್ಲಿ ಯಾರ ಕಡೆಯಿಂದ ಸ್ಟಾಕ್ ಇಲ್ಲ ಅಂತಾರೆ. ಯಾಕಂದ್ರೆ ಈಗ ಬಿತ್ತು ಸೀಸನ್ ಬಂತು, ಮುಂದಿನ ದಿನ ಮಾಡಿದ್ರೆ ಸಾಕಷ್ಟು ಅವ್ರು ಹೆಂಗ್ ಮನಸ್ಸಿಗೆ ಬಂತ ಹಂಗ್ ರೇಟ್ ಮಾಡ್ತಾರ. ಅದಕ್ಕೆ ನೀವೆಲ್ಲ ಕರೆದು ಮೀಟಿಂಗ್ ಮಾಡಿರೋ ಗೊತ್ತಿಲ್ಲ, ಎಲ್ಲಾರು ಕರೆದು ನಮ್ಮ ಇಲ್ಲಿ ಏನ್ ಅಂಗಡಿ ಕರೆದು ಅಟ್ರು ಕರ್ಕೊಂಡು ನಮ್ಮ ರೈತರಿಗೆ ಅನುಕೂಲ ಆಗುವಂತ ರೇಟ್ಗಳ ಮಾರಾಕತ್ರ ಅಂತವ್ರ ಅಂಗಡಿಗಳ ಮ್ಯಾಗ ನೀವು ಕಾನೂನು ರೀತಿ ಕ್ರಮ ತಗೊಂಡು ನಮ್ಮ ಎಲ್ಲಾ ತಾಲೂಕಿನ ರೈತರ ಪರವಾಗಿ ನಮ್ಮ ಕರ್ನಾಟಕ ಸಂಗ್ರಾಮ ಸೇನೆ ಹಾಗೂ ಎಲ್ಲಾ ಟೀಮ್ಗಳ ಕರ್ಕೊಂಡು ನಮ್ಮ ಪತ್ರಿಕೆ ಮಾಧ್ಯಮ ಪರವಾಗಿ ನಿಮ್ಗೆ ಏನ್ ಕೇಳ್ತೀವಿ ಅಂದ್ರೆ, ತಾವು ಹೊಸದಾಗಿ ಬಂದಿರಿ, ತಮಗೆ ಈ ಬಂದ ತಕ್ಷಣ ಎಲೆಕ್ಷನ್ ಅಂತೇಳಿ ನೀವು ಇವತ್ತು ಯಾವ ಚೇರ್ ಮ್ಯಾಗ ಕುಂದಿರಲ್ಲ ಬಾಬ್, ನೀವು ಅಡ್ಡಾಡಿ ಹೊರಗೆ ಅಡ್ಡಾಡ್ಬಿಟ್ರಿ, ಇವತ್ತು ಇವತ್ತು ನಮಗೆ ಭೇಟಿಯಾಗಿರಿ ನೀವು. ಅದಕ್ಕೆ ತಾವು ಇಮಿಡಿಯೇಟ್ ತಗೊಂಡು ಹೋಗಿ ಈಗ ತಾವು ಏನು ಅಂಗಡಿಗರ ಅದಾರ ಅವ್ರಿಗೆ ಸರ್ಕಾರ ನಿಗದಿಪಡಿಸಿದ ಪ್ರಕಾರ ಆ ರೇಟ್ ಪ್ರಕಾರ ನಮಗ ಆ ರೇಟ್ ಪ್ರಕಾರ ಗೊಬ್ಬರ ಬೀಜಗಳನ್ನು ಕೊಡ್ರಿ. ಮತ್ತ ಕೃಷಿ ಇಲಾಖೆಯಾಗ ಸಬ್ಸಿಡಿ ಸದ್ಯ ಈ ಮೇ ತಿಂಗಳ ನಮ್ ಬಿತ್ತಿ ಚಲೋ ಆದ್ವು, ಈಗ ಮಳೆಗಾಲ ಆಗ್ಯಾವ. ನೀವು ಯಾವಾಗ ತರಿಸ್ರಿಪ್ಪ ಅಂದ್ರೆ ಜೂನ್ ಕೊನೆ ತಿಂಗಳ ತರ್ಸಿ, ಕೊನೆ ವಾರ ತರಿಸ್ರಿ.
ಎಲ್ಲರೂ ನಮಸ್ಕಾರ. ನಮ್ಮ ಇಲಾಖೆ, ನನ್ನ ಹೆಸರು ಅಮರ್ ನಾಯ್ಕರ್ ಅಂತೇಳಿ, ಸಹಾಯಕ ಕೃಷಿ ನಿರ್ದೇಶಕರು ಕಲಘಟಗಿ.
ಬರ್ರಿ
ನಮ್ಮ ಇಲಾಖೆ ಇರುವುದನ್ನ ರೈತರ ಸಂಬಂಧ, ಹಂಗಾಗಿ ನಾವು ರೈತರ ಪರವಾಗಿನ ಎಲ್ಲ ಮಾಡ್ತೇವೆ.
ಬರ್ರಿ
ಒಂದೇದ ಎರಡ್ ಮೂರ ವಿಷಯಗಳ ಬ- ಬಗ್ಗೆ ಸರ್ ಚರ್ಚೆ ಮಾಡಿದ್ರು. ನಾನು ಈಗ ಆಲ್ರೆಡಿ ಈಗ ಹದಿನೈದು ನಾಡಿದ ದಿವಸ ಆಲ್ರೆಡಿ ಎಲ್ಲರಿಗೂ ಎಲ್ಲ ಡೀಲರ್ಸ್ಗಳಿಗೂ ಆಲ್ರೆಡಿ ಮೀಟಿಂಗ್ ಕರೆದ ಅವ್ರಿಗೆ ವಾರ್ನ್ ಮಾಡ್ತೇವೆ. ಯಾವುದು ಯಾವುದೇ ರೀತಿಯಲ್ಲಿನೂ ಯೂರಿಯಾ ಆತು, ಯಾವ್ದು ಗೊಬ್ಬರ ಆತು, ಬೀಜ ಆತು ಹೆಚ್ಚಿಗೆ ದರದಲ್ಲಿ ಕಳಿಸ್ಬೇಡ, ಮಾರಬಾರ್ದು ಅಂತ ಹೇಳಿ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಡ್ತೇವೆ. ಅಂತದಲ್ಲಿ ಅವ್ರಿಂದ ತಪ್ಪಿದಲ್ಲಿ ಅವ್ರ ಮೇಲೆ ಕ್ರ- ಕಾನೂನು ಕ್ರಮ ತಗೊಳಕ್ಕೂ ನಾವು ಆ, ಮುಂದುವರಿಸ್ತೇವೆ. ಆ, ಎರಡನೇ ವಿಷಯ ಅಂದ್ರೆ ಕೊಡಿಸನ್ರಿ.
ಆಕ್ಚುಲಿ ಏನೇನ್ ರೇಟ್ ಇದೆ ಒಂದು ಪೇಪರ್ ಲಿಸ್ಟ್ ಕೊಟ್ರೆ.
ಹಾ ಹಾ ಇಲ್ಲ, ನಾವು ಆಲ್ರೆಡಿ ಫೈಲ್ ರೆಡಿ ಮಾಡ್ಕೊಂಡು ಅವ್ರ ಇನ್ಸ್ಟ್ರಕ್ಷನ್ ಕೊಡ್ತೇವೆ.
ಈ ಡಿ ಕೆ ಕಂಪ್ನಿ ಏನು ಹೇಳ್ತೀರಿ?
ಹಾ, ಡಿ ಕೆ ಸಿ ಕಂಪ್ನಿದಾಗ ಎರಡ್ ಎರಡ್ ವೆರೈಟಿಗಳು ನಮ್ಗ ಟೆಂಡರ್ ಒಳಗ್ ಬಂದಿದಾವೆ. ಅವ್ರು ಪಾರ್ಟಿಸಿಪೇಷನ್ ಮಾಡಿದ್ಮೇಲೆ ಹೋಗತ್ತೆ. ಆದ್ರೂ ಸಹ ನಾನು ಇದನ್ನ ಮನವಿ ನೀವು ಕೊಟ್ಟಿರಲ್ಲ, ಇದನ್ನ ಮುಂದೆ ಫಾರ್ವರ್ಡ್ ಮಾಡ್ತೇನೆ ಮತ್ತೆ ಎಲ್ಲರಿಗೂ ಇನ್ಸ್ಟ್ರಕ್ಷನ್ ಕೊಡ್ತೇನೆ. ಎರಡನೇ ವಿಷಯ ಏನಂದ್ರೆ ಸರ್, ಈಗ ನಮ್ಗ ಗೋವಿನ ಜೋಳದ ಒಂದ್ ಸಾವಿರದ ಎರಡ್ನೂರ ಹನ್ನೊಂದು ಕ್ವಿಂಟಲ್ ನಮ್ಮ ತಾಲೂಕಾಗ ಆಲ್ರೆಡಿ ಇಂಡೆಂಟ್ ಮಾಡಿದಾರ. ನಾವ ಆಕ್ಚುಲಿ ವಿಸಿಟ್ ಮಾಡಾಕತ್ತೇವ್ ಸರ್. ಈಗ ಇನ್ನೊಂದ್ ಟೂ ಡೇಸ್ದಾಗ ಎಲ್ಲಾ ಕಡೆನೂ ಬೀಜ ಬಂದ್ ಕೊಂಡಿರ್ತಾವ ಸರ್. ಎರಡನೇದ ಅಂದ್ರೆ ಸೋಯಾಬೀನ್ ಆರ್ನೂರ ಇಪ್ಪತ್ತ್ ಮೂರು ಕ್ವಿಂಟಲ್ ನಾವು ಆರು ಸೆಂಟರ್ ಅದಾವ ನಮ್ಮ ತಾಲೂಕ ಒಳಗ. ಸೊ ಅದ್ರದ್ದು ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಇನ್ನೊಂದ್ ಎರಡು ದಿವಸದಾಗ ಎಲ್ಲರಿಗೂ ಬೀಜ ಸಿಗುವಂಗ್ ಮಾಡ್ತೀವಿ.
ಅಲ್ಲ ಟೆಂಡರ್ ಒಳಗೆ ಅದ ಏನಂತ ಇಳುವರಿ ಬರೋಂತ ಬೀಜಗಳ ಮಾಡಿ ನೀವು ಹೇಳಿಲ್ಲ ಅದಾಗ ಡಿ ಕೆ ಬೇಡ ನಮಗವ.
ಇಲ್ಲ, ಅದ ಸರ್, ನಾ ಇದ ಟೆಂಡರ್ ಪ್ರೊಸೀಜರ್ ಏನಾಕೈತಿ ಸರ್?
ಟೆಂಡರ್ ಪ್ರೊಸೆಸ್ ಸರ್, ಇಳುವರಿ ಇಲ್ಲ ತಗೊಂಡ್ ಏನ್ ಮಾಡ್ತೀರಿ ಈಗ? ನಾವು ಈ ಟೆಂಡರ್ ಹೊಳೆ ಕಳ್ಸ್ತೇವೆ ಈಗ ರೈತರು ಬಂದ್ರು.
ಟೆಂಡರ್
ಡಿ ಕೆ she ಅವ್ರಿಗೆ ಮಾತಾಡ್ತಾರೆ, ಕರೀರಿ ಅವ್ರಿಗೆ.
ಇದನ್ನೊಂದು ನಮ್ಗೆ ಸಬ್ಸಿಡಿ ಒಳಗೆ
ಈಗ ಈಗ ಡಿ ಕೆ she ಅವ್ರಿಗೆ ಸರ್, ಅವರೆಲ್ಲ ಕರೀರಿ.
ನಾನು ಇದನ್ನ ಇಲ್ಲ, ನಾನು ಇದು ಮನವಿ ಫಾರ್ವರ್ಡ್ ಮಾಡ್ತೇನೆ ಸರ್. ಈಗ ಟೆಂಡರ್ ಪ್ರೊಸೀಜರ್ ನಮ್ ನನ್ನ ಹಂತದೊಳಗೆ ಇರಂಗಿಲ್ಲ, ಆದ್ರೂ ನಾನು ಹೌದು ಹೌದು ಹೇಳಿದ್ದಾರೆ ನಂಗೆ.
ಅವ್ರಿಗೆ ಮಾತಾಡಿದ್ದೀನಿ. ಎಪ್ಪತ್ತೆಂಟು ಕೊಡಂಗಿದ್ರೆ ಕೊಡನ್ರಿ, ಇಳುವರಿ ಪೂರ್ವ ಬರುವಂತದ.
ನಾ ಇದನ್ನ ನಮ್ಮ ಮೇಲಾಧಿಕಾರಿ
ಡಿ ಕೆ ಸಿ ಕಂಪನಿ ನಮ್ಗೆ ಯಾವುದೇ ರೀತಿ ಬಂದ್ರು
ಕೊಟ್ಟು ಅಲ್ಲಿ ಇಳುವರಿನ ಬರಲ್ಲ ಸರ್. ಅವ್ನು ತಗೊಂಡು ನಾವೇನ್ ಮಾಡ್ಬೇಕು ಹೇಳ್ರಿ ಇದು?
ಇಲ್ಲ, ನಾ- ಇದ ನೋಡ್ರಿ, ಆ, ಹೆಂಗ್ ಗುರ್ತ, ನಾನ ಈಗ ಟೆಂಡರ್ ಪ್ರೊಸೀಜರ್ ನಮ್ಮ ಹಂತದೊಳಗೆ ಇರಂಗಿಲ್ಲ.
ರೈತರು ಮೊದ್ಲ ಲಾಸ್ನಾಗ ಇದ್ದೇವೆ. ಸರ್ಕಾರನ
ಸರ್ಕಾರ ಅಂತ ಸರ್, ಅದೆಲ್ಲ ಪ್ರೊಸೆಸ್ ಗೊತ್ತೈತೆ ನಮ್ಗೆ.
ಅದನ್ನ ನಾನ
ಏನ್ ನಮ್ಗೆ ತೊಂಬತ್ತೊಂದು ಎಪ್ಪತ್ತೆಂಟು ಕೊಟ್ರೆ ಡಿ ಕೆ she ಕೊಡನ್ರಿ, ಇಲ್ಲಿಗೆ ಡಿ ಕೆ she company ಬೇಡ ನಮ್ಗೆ.
ಇಲ್ಲ, ನಾನು ಅವ್ರಿಗೆ ಮೆಸೇಜ್ ಮುಟ್ಟಿಸ್ತೇನ.
ಬೇಡ ಅಂತ ಹೇಳ್ಬಿಡ್ರಿ.
ನಾ ಆ, ನಿಮ್ ಮನವಿ ಕೂಡ ನಂದು ಒಂದ್ ಲೆಟರ್ ಹಾಕಿ ಕಳ್ಸೇನ, ಹಿಂಗ್ ಡಿಮಾಂಡ್ ಅದ ಅಂತೇಳಿ. ಮೂರ್ ಅದಾವ ಸರ್.
ಬೇಡ ಅಂತ ಹೇಳಿ ಸರ್. ಯಾಕಂದ್ರ ಕೊಟ್ರೆ ಅಷ್ಟು ಕಂಪನಿ ಕೊಡ ಅಂತ ಹೇಳ್ರಿ ಅವಂಗ. ಎಲ್ಲ ಎಷ್ಟು ವೆರೈಟಿ ಕೊಡ್ತಾ ಇದಾರ ಅದ್ರೊಳಗ.
ಆಯ್ತು, ನಾನು
ಮೂರು ಬೇಜ ತೊಂಬತ್ತೊಂದು ಮೂವತ್ಮೂರು ಕೊಟ್ರಿ ಎದಕ್ಕೆ ಉಪಯೋಗ ಐತೆ? ಇಳುವರಿ ಇರ್ತದ.
ನಾ- ನಾ ಇದೆಲ್ಲ ವಿಷಯಗಳನ್ನು ಸರ್ ಗಮನಕ್ಕೆ ತಗೊಂಡ್ಬರ್ತೇನ್ರಿ.
ಈಗ ಒಳ್ಳೇದಾಗುದನ್ನ ವಿಚಾರ.
ಹಾ? ಮತ್ತೆ ಈ- ಸಾಧ್ಯ ಆದ್ರೆ.